ನಮಸ್ಕಾರ. ಇವತ್ತಿನ ನಮ್ಮ vistas elearning special ಮಾತುಕತೆಗೆ ತಮ್ಮೆಲ್ಲರಿಗೂ ಸ್ವಾಗತ. ತಮ್ಮೆಲ್ಲರಿಗೂ ಮೊದಲೇ ಗೊತ್ತಿರೋ ಹಾಗೆ ಪ್ರತಿ ಬಾರಿನೂ ನಮ್ಮ vistas learning ಹೊಸ ಹೊಸ ಇಂಟ್ರೆಸ್ಟಿಂಗ್ ಎಕ್ಸೈಟಿಂಗ್ ವಿಷಯಗಳನ್ನ ನಿಮ್ಮ ಮುಂದೆ ತರ್ತಾನೆ ಇದೆ. ಇವತ್ತು ಕೂಡ ಹಾಗೇನೆ ಒಬ್ಬ ಸ್ಪೆಷಲ್ ವಿಶೇಷವಾದ ವ್ಯಕ್ತಿನ ನಿಮ್ಗೆ ಪರಿಚಯ ಮಾಡ್ಕೊಡ್ತೇವೆ. ಇವರು ಒಂದಲ್ಲ ಎರಡಲ್ಲ, ಸರಿಸುಮಾರು ಐವತ್ತು ವರ್ಷಗಳ ಕಾಲ ನಮ್ಮನ್ನ ರಂಜಿಸಿದ್ದಾರೆ. ಒಂದಲ್ಲ ಎರಡಲ್ಲ, ಸರಿಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ. ಭಾರತ ದೇಶದ ಎಲ್ಲಾ ಪ್ರಮುಖ ಭಾಷೆಗಳಲ್ಲೂ ನಟಿಸಿ ಬಹುಭಾಷಾ ತಾರೆ ಅಂತ ಅನ್ಸ್ಕೊಂಡಿದ್ದಾರೆ. ರಾಜ್ಯ ಪ್ರಶಸ್ತಿ ಅಷ್ಟೇ ಅಲ್ಲದೆ ಪದ್ಮಶ್ರೀ ಪ್ರಶಸ್ತಿ ಕೂಡ ಇವರಿಗೆ ಸಂದಿದೆ. ಇವ್ರು ಯಾರಿರ್ಬೋದು ಅಂತ ಊಹಿಸ್ತೀರಾ? ಗೆಸ್ ಮಾಡಿ ನೋಡೋಣ. ಇವರು ಸಾವಿರದ ಒಂಬೈನೂರ ಅರವತ್ತಾರನೇ ಇಸ್ವಿನಲ್ಲಿ ಕನ್ನಡ ಚಿತ್ರರಂಗಕ್ಕೆ ಬರ್ತಾರೆ. ಅವರು ನಮ್ಮ ಕರ್ನಾಟಕದ ಹೆಮ್ಮೆ, ಭಾರತ ದೇಶದ ಹಿರಿಮೆ, ನಮ್ಮ ಸಾಹಸ ಸಿಂಹ ಡಾಕ್ಟರ್ vishnuvardhan ಸರ್ ಅವರ ಯಶಸ್ಸಿನ ಹಿಂದಿದ್ದಂತ ಶಕ್ತಿ ಅಂದ್ರೆ ಅತಿಶಯೋಕ್ತಿ ಅಲ್ಲ. ಅವರೇ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಮ್ಯಾಮ್ ಅವರು. ನಮಸ್ಕಾರ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, Thank you.
Madam, ನಿಮ್ಮನ್ನ ಮಾತನಾಡಿಸ್ಬೇಕು ಅಂತ ಅಂದಾಗ, ನಿಮ್ ಜೊತೆ ನಾವು ಮಾತನಾಡ್ತಿದೀವಿ ಅಂದಾಗ ನನಗೆ ಮೊದಲನೇ ಪ್ರಶ್ನೆ ಎಕ್ಸೈಟಿಂಗ್ ಆಗಿ, ನೀವು ಬೆಂಗಳೂರಿಗೆ ಯಾವಾಗ ಬಂದ್ರಿ?
ಯಾವಾಗ ಬಂದಿದ್ದ?
ಹಾ,
ನಾನು ಹುಟ್ಟಿದ್ದೇ ಇಲ್ಲಿ.
ಹೌದಾ? ಇದು ನನಗೆ ಹೊಸ ವಿಚಾರ ಮೇಡಮ್.
ಹೌದು, ಹ್ಞೂ, ಹುಟ್ಟಿದ್ದೇ ಬೆಂಗಳೂರು, ಓದಿದ್ದು ಬೆಂಗಳೂರು, ಎಲ್ಲನೂ ಬೆಳೆದಿದ್ದು ಇಲ್ಲೇನೆ.
ನೀವು ಹುಟ್ಟಿದ್ದೆ ಬೆಂಗಳೂರಿನಲ್ಲಿ. ಹ್ಮ್ ಹಾ, ಹೌದು ಮೇಡಮ್.
ಹ್ಞೂ
ನೀವು ಆ ನಿಮ್ಮ ಶಾಲಾ ದಿನಗಳಲ್ಲಿ, ಅಂದ್ರೆ ಶಾಲಾ ಕಾಲೇಜು ದಿನಗಳಲ್ಲಿ ಹೇಗಿದ್ರಿ?
ಹ್ಞೂ
ಎಲ್ಲಿ ಓದಿದ್ದು ನೀವು? ನಿಮ್ಮ ಆಸಕ್ತಿಗಳು ಹೇಗಿದ್ವು?
ನಾನು ಪ್ರೈಮರಿ ಸ್ಕೂಲು ಇಲ್ಲಿ ಚಿಕ್ಕಪೇಟೆನಲ್ಲಿ ಭಾರತಿ ವಿದ್ಯಾಶಾಲಾ ಅಂತ ಇತ್ತು.
ಓ, ನಿಮ್ ಹೆಸರೇ
ಹೌದು, ಅಲ್ಲಿ ಜಾಯಿನ್ ಆಗಿದ್ದಿದ್ದು ಫಸ್ಟು. ತದನಂತರ ಆ ಮಿಡ್ಲ್ ಸ್ಕೂಲ್ ಬಂದಾಗ ಗೌರ್ಮೆಂಟ್ ಮಿಡ್ಲ್ ಸ್ಕೂಲ್ ಮಲ್ಲೇಶ್ವರಂ, ಆ ಸ್ಕೂಲಲ್ಲಿ ಓದಿದೆ. ಆಮೇಲೆ M L A Malleshwaram ladies ಅಸೋಸಿಯೇಷನಲ್ಲಿ high school ಆಯಿತು. ಅದಾದಮೇಲೆ ಕ ಮಹಾರಾಣೀಸ್ ಕಾಲೇಜಲ್ಲಿ ಓದಿದೆ. ಹೀಗೆ ನನ್ನ ಎಜುಕೇಷನ್ ಈ ಥರ ಆಯಿತು.
ಮೇಡಮ್. ನೀವು ಚಿಕ್ಕವರಿದ್ದಾಗ ಹೇಗಿದ್ರಿ? ಅಂದ್ರೆ ಆ ಬಹಳ ತುಂಟುತನ ಇತ್ತ, ನಾಟಿನೆಸ್ ಇತ್ತ, ಅಥವಾ ತುಂಬಾ ಸ್ಟೂಡಿಯಸ್ ಆಗಿದ್ರ ನೀವು?
ಇಲ್ಲ ಇಲ್ಲ, ನಾನು ತುಂಬ ಸಿ ರಿಸರ್ವ್ಡ್ ಪರ್ಸನ್ ನಾನು.
ಓಕೆ,
ಯಾಕಂದರೆ ನಮ್ಮ ಸರೌಂಡಿಂಗ್ಸೇ ಹಾಗೆ ಇತ್ತಲ್ಲ ಆಗ.
ಹಾ
ಸಂಸ್ಕಾರ ಇದರಲ್ಲಿ ಯಾವತ್ತೂ ತಲೆ ಎತ್ತಿ ಪ ನೋಡಬಾರ್ದು. ನಾವು ತಲೆ ಎತ್ತಿ ನೋಡಿದ್ದು ಜ್ಞಾಪಕನೇ ಇಲ್ಲ. ಈ ಆಮೇಲೆ ಆಮೇಲೇನೆ. ಸೊ ಆಗ ನಾವು ಹೀಗೆ ಮಾತಾಡ್ತಿದ್ದಿದ್ದು, ನಮ್ಮ ಚಿಕ್ಕಪ್ಪ ಅವ್ರ ಹತ್ರ ಆಗಲಿ, ಇದ ಹತ್ರ, ನಮ್ಮ ತಂದೆಯವ್ರ ಹತ್ರ ಒಬ್ರು ಬಿಟ್ಟು ಮಿಕ್ಕಿದವರೆಲ್ಲನೂ ಹೀಗೆ ಮಾತಾಡ್ತಾ ಇದ್ದೀವಿ, ತಲೆ ತಗ್ಸೆ ಮಾತಾಡ್ತಾ ಇದ್ದೀವಿ.
ಹಾಗೆ ಬೆಳ್ಕೊಂಡು ಬಂದ್ಬಿಟ್ವಿ.
ಓಕೆ, ಸೊ ಹೆಣ್ಮಕ್ಳಂದ್ರೆ ಹೀಗೇ ಇರಬೇಕು ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ಹಾಗೇ ಇದ್ರಿ.
ಹೌದು ಹೌದು, ಆರು ಗಂಟೆಗೆ ಎಲ್ಲಿದ್ರು ಆರು ಗಂಟೆ ಒಳಗಡೆ ಮನೇಲಿ ಇರಬೇಕು.
ಓಕೆ, ನೀವು ಶಾಲೆಯಲ್ಲೂ ಹೀಗೆ ಇದ್ರ ಮೇಡಮ್?
ಇಲ್ಲ ಅದೇ
ಅಂದ್ರೆ ಅಲ್ಲಿ ಹಾ ಹಾ
ಶಾಲೆಯಲ್ಲಿ ಅಂದರೆ ಆಡಬೇಕಾದ್ರೆ ಆಡಬೇಕಾದ್ರೆ ಬ ನಾನು ಸ್ವಲ್ಪ ಸ್ಪೋರ್ಟ್ಸ್ ಅಂದರೆ ಹುಚ್ಚು ನನಗೆ.
ಹಾ ಓ ಓಕೆ,
ಹಾಂ, ಸೊ ಎಲ್ಲ ಸ್ಪೋರ್ಟ್ಸು ಆಡ್ತಾ ಇದ್ದೆ ನಾನು. ಅದರಲ್ಲಿ ಸ್ವಲ್ಪ ಥ್ರೋಬಾಲ್ ಜಾ ಇದು ಜಾಸ್ತಿ ಆಡ್ತೇನೆ. ನನಗೆ ಥ್ರೋಬಾಲ್ ಭಾರತಿ ಅಂತಲೇ ಕರೆಯೋರು.
ಇದು ನಮ್ಗೆ ಹೊಸ ವಿಚಾರ.
<laughs> ಹೌದು, ಥ್ರೋಬಾಲ್ ಭಾರತಿ ಅಂತ ಕರೆಯೋರು.
ಹಾ
ಸೊ ಸ್ಪೋರ್ಟ್ಸಲ್ಲಿ ತುಂಬಾ ಇಂಟ್ರೆಸ್ಟ್ ಇತ್ತು. ನಾನು ಬುಕ್ ಹಿಡ್ಕೊಂಡು ಓದಿದ್ದೇ ಇಲ್ಲ ಏನಿದ್ರು.
ಓಕೆ,
ಬಟ್ ಆವಾಗ ಟೀಚಿಂಗ್ ಬಹಳ ಚೆನ್ನಾಗಿತ್ತು ಆ್ಯಂಡ್ ಟೀಚರ್ಸು ಹಾಗೇ ಇದ್ದರು.
ಹ್ಮ್ ನಿಜ ಮ್ಯಾಮ್, ನಿಜ.
ನಾನು ಯಾವ ಕ್ಲಾಸನ್ನು ಮಿಸ್ ಮಾಡ್ಕೋತಿರ್ಲಿಲ್ಲ.
ಹ್ಮ್ ಓಕೆ,
ಆ್ಯಂಡ್ ನಂದು attendance three hundred and sixty five three hundred and sixty five days ಯಾವಾಗಲೂ ಅಟೆಂಡೆನ್ಸ್ ಇರೋದು.
hmm ಸೊ ನೀವು ಹುಷಾರು ತಪ್ತಿರ್ಲಿಲ್ಲ ಯಾವತ್ತುವೆ.
ಇಲ್ಲ, ಬಂಕ್ ಮಾಡಿ ಅಭ್ಯಾಸ ನನಗೆ. ಸ್ಯಾಟರ್ಡೆ ಬಂದರೆ ಅಯ್ಯೋ ಅರ್ಧ ದಿನ ರಜಾ ಬರುತ್ತಲ್ಲ ಸ್ಕೂಲು ಅಂತ ಬೇಜಾರಾಗೋದು. ಸೊ ಹಾಗೆ ಹೋಗೋದಂತೂ ರೆಗ್ಯುಲರ್ ಆಗಿ ಹೋಗ್ತಾ ಇದ್ದೆ. ಆ್ಯಂಡ್ ಟೀಚಿಂಗ್ ಅಂದರೆ ಕ್ಲಾಸಸ್ ಯಾವುದೂ ಮಿಸ್ ಮಾಡ್ಕೋತಿರ್ಲಿಲ್ಲ. ಸೊ ಆಗ ಟೀಚಿಂಗ್ ಬಹಳ ಚೆನ್ನಾಗಿರೋದು. ಕೂತ್ಕೊಂಡು ಅಷ್ಟನ್ನೂ ಕೇಳ್ಕೊಳ್ವೆ ಅಷ್ಟೇ ವಿನಃ ನಾನು ಬುಕ್ ಹಿಡಿದು ಕೂತ್ಕೊಂಡು ಓದಿದ್ದ ಅಭ್ಯಾಸನೇ ಇಲ್ಲ ನನಗೆ.
ಅಂದ್ರೆ ಅಂತ ಕ್ವಾಲಿಟಿ ಎಜುಕೇಶನ್ ಅವತ್ತಿನ ಕಾಲದಲ್ಲಿ ಇತ್ತು ಅಂತ ನೀವು ಹೇಳ್ತಿದ್ದೀರಾ ಮೇಡಮ್.
ಇತ್ತು ಇತ್ತು ಹಾಗೆ
ನೀವು ಇದನ್ನ ಒಂದು ಐವತ್ತು ವರ್ಷದ ಹಿಂದೆ ಮಾತಾಡ್ತಾ ಇರೋದು ನಾವು, ಅರವತ್ತು ವರ್ಷಗಳ ಹಿಂದಿನ ವಿದ್ಯಾಭ್ಯಾಸದ ಬಗ್ಗೆ ನಾವು ಮಾತನಾಡ್ತಿದ್ದೀವಿ.
ಆಲ್ಮೋಸ್ಟ್ ಅರವತ್ತಾಯ್ತು. ಹೌದು ಹೌದು
ಅಂತ ಕ್ವಾಲಿಟಿ ಎಜುಕೇಶನ್ ಅವಾಗ ಇತ್ತು.
ಹೌದು ಹೌದು.
ಓಕೆ ಮೇಡಮ್, ನಿಮ್ಗೆ ಸ್ಪೋರ್ಟ್ಸ್ ಅಲ್ಲಿ ಬಹಳ ಆಸಕ್ತಿ ಅಂತ ಹೇಳಿದ್ರಿ.
ಹ್ಞೂ,
ಸೊ ನಿಮ್ಮನ್ನ ಥ್ರೋಬಾಲ್ ವಾರ್ತೆ ಅಂತಾನೆ ಕರಿತಿದ್ರು ಅಂತಾನು ಹೇಳಿದ್ರಿ. ಇದೆಲ್ಲದ್ರ ನಡುವೆ ನೀವು ಮಹಾರಾಣಿಸ್ ಕಾಲೇಜ್ಗೆ ಸೇರ್ಕೊಳ್ತೀರಾ. ಆಗ ನಿಮ್ಮ ಭಾಷೆ ಅಂದ್ರೆ ನೀವು ಆರಿಸ್ಕೊಂಡಂತ ಸ್ಟ್ರೀಮು ಆರ್ಟ್ಸ್ ತಗೊಂಡ್ರ?
ಆರ್ಟ್ಸ್.
ಓಕೆ okay.
ಹೌದು, ಹೆಚ್ ಎಚ್ ಎಮ್ ನನ್ನ H H L M.
So ನಿಮ್ಮ ಕಾಲೇಜ್ನಲ್ಲಿ ನಿಮ್ಮ ಜರ್ನಿ ಹೇಗಿತ್ತು ಮೇಡಮ್ ನಿಮ್ಗೆ? ಅಂದ್ರೆ ಸ್ಪೋರ್ಟ್ಸು, ಓದು ಇದೆಲ್ಲ ಹೇಗೆ ನಡೀತಿತ್ತು?
Sports as usual ಎಲ್ಲದರಲ್ಲೂ ಪ ಸೇರ್ಕೋತಿದ್ದೆ.
ಹ್ಮ್
ಬ್ಯಾಸ್ಕೆಟ್ಬಾಲ್ ಒಂದ್ಸಲ ನಾನು ಉದ್ದಕ್ಕಿದ್ದೀನಿ ಅಂತ ಹೇಳ್ಬಿಟ್ಟು ಬ್ಯಾಸ್ಕೆಟ್ಬಾಲ್, ನಾನು ಥ್ರೋಬಾಲೇ ಆಡ್ತಾ ಇದ್ದೆ ಜಾಸ್ತಿ.
ಓಕೆ
ಸೊ ಬ್ಯಾಸ್ಕೆಟ್ಬಾಲಲ್ಲಿ ಒಂದ್ಸಲ ಅಯ್ಯೋ ಆ ಹುಡುಗಿ ಯಾರೋ ಬರಲಿಲ್ಲ, ಭಾರತಿನ ಕರೀರಿ, ಆಕೆ ಸ್ವಲ್ಪ ನಮಗೆ ಹೆಲ್ಪ್ ಆಗ್ಬೋದು ಅಂತ. ಸರಿ ಸಡನ್ನಾಗಿ ಕ ಕರೆಸಿದ್ದೆ ನಾನು.
ಹ್ಮ್ ವಾವ್, ಅಮೇಸಿಂಗ್ ಅಮೇಸಿಂಗ್.
ಬಟ್ ಗೋಲ್ ಮಾಡಿದ್ದು ನಾನೇ <laughs> ಫಸ್ಟ್ ಟೈಮ್. ಹೌದು, ಹ್ಞೂ ಹೌದು, ಫಸ್ಟ್ ಟೈಮ್ ಮಾಡಿರೋದು, ಗೋಲ್ ಮಾಡಿದ್ದು ನಾನೇ.
ಅವತ್ತೇ ಫಸ್ಟ್ ಟೈಮ್ ಆದ್ರುವೆ. ಹ್ಮ್ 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 ಓಕೆ
ಸೊ ನನಗೆ ಆಶ್ಚರ್ಯ ನನಗೆ.
ಓಕೆ
ಸೊ ಆ ಇಂಟ್ರೆಸ್ಟು ಯಾವತ್ತೂ ಮಾಡಬೇಕು ಅನ್ನೋ ಒಂದು ಆ ಒಂದು ಆಸೆ ಇರುತ್ತಲ್ಲ, ಆ ಆಸೆನ ನಿಮ್ಮನ್ನ ಮುಂದೆ ತಳ್ಳುತ್ತೆ,
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ ಮೇಡಮ್, ಎಕ್ಸಾಕ್ಟ್ಲಿ. ಆಸಕ್ತಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಬಹಳ ಮುಖ್ಯ ಆಗತ್ತೆ.
ಸೊ ನಿಮಗೆ ಫೇವ್ರೆಟ್ ಸಬ್ಜೆಕ್ಟ್ ಯಾವ್ದಿತ್ತು?
ಫೇವ್ರೇಟ್ ಅಂತ ಯಾವುದಿರಲಿಲ್ಲ ನನಗೆ.
ಓಕೆ ಓಕೆ
ನನಗೆಲ್ಲ ಸಬ್ಜೆಕ್ಟು ಸಬ್ಜೆಕ್ಟೇ. ಬಟ್ ಎಲ್ಲದರಲ್ಲೂ ಎಷ್ಟೋ ಅಷ್ಟೇ. ನಾನು ನನಗೆ ಏನಿತ್ತು ಅಂದರೆ, ಸಿ ತಿಳ್ಕೊಳ್ಳೋ ಆಸೆ ಇತ್ತು ನನಗೆ. ಇವಾಗ ನಾನು ಓದೋಕ್ಕಿಂತ ನೀವು ಮಾತಾಡಿ ನಾನು ಕೇಳೋದ್ರಲ್ಲಿ ಬಹಳ ಆಸಕ್ತಿ ನನಗೆ.
ಓಕೆ
ಒಬ್ಬರು ಹೇಳಿ ಕೇಳೋದ್ರಲ್ಲಿ ತುಂಬಾ ಇಂಟ್ರೆಸ್ಟ್.
ಸೊ ಮೇಡಮ್, ನೀವು ಹೇಗೆ ಪ್ರಿಪೇರ್ ಆಗ್ತಿದ್ರಿ ಎಕ್ಸಾಮಿನೇಷನ್ಸ್ಗೆಲ್ಲ? ಅಂದ್ರೆ ಇವಾಗ ಸ್ಪೋರ್ಟ್ಸ್ ಅಲ್ಲಿ ಇದ್ರಿ ನೀವು, ಬೇರೆ ಚಟುವಟಿಕೆಗಳಲ್ಲಿದ್ರಿ.
ನಾನು ಹೇಳಿದ್ರೆ ನೀವು ನಂಬಲ್ಲ, ಹೈಸ್ಕೂಲಲ್ಲಿ ಇರಬೇಕಾದ್ರೆ ಎಲ್ಲನೂ ಇಂಟೆಲಿಜೆಂಟ್, ಎಲ್ಲ ರ್ಯಾಂಕ್ ಸ್ಟೂಡೆಂಟ್ಸು.
ಹ್ಮ್ ಹಾ
ನಾನು ಕ್ಲಾಸಸ್ ಅಟೆಂಡ್ ಮಾಡೋದು ಬಿಟ್ಟರೆ ಇನ್ನೇನು ಮಾಡ್ತಾ ಇರಲಿಲ್ಲ. ಎಷ್ಟೋ ಸಲ ನಮ್ಮ ತಾಯಿ, ನೋಡು ನಿನ್ನ ತಂಗಿ ಯಾವಾಗಲೂ ಓದ್ತಾ ಇರ್ತಾಳೆ, ನೀನು ಓದೋದೇ ಇಲ್ಲ ಅಂತ ಬೈಯೋರು ನನಗೆ. ಅವ್ರಿಗೋಸ್ಕರ ಬುಕ್ ಇಟ್ಕೊಂಡು ಕೂತ್ಕೊಳ್ಳುವೆ, ಹಾಗೇ ಎಲ್ಲೋ ಹೊಟ್ಟೋಗ್ತಿತ್ತು ನನ್ನ ಥರ ಇದು ಇಮ್ಯಾಜಿನ್, ಕಲ್ಪನಾ ಲೋಕಕ್ಕೆ ಹೊಟ್ಟೋಗ್ಬಿಡೋದು.
ಕಲ್ಪನಾ ಲೋಕಕ್ಕೆ ಜಾರ್ ಬಿಡ್ತಿದ್ರಿ. ಹಾ ಹಾ
ಸೊ ಹಾಗಾಗಿ ನಾನು ಬುಕ್ ಇಟ್ಕೊಂಡು ಓದೋ ಓದ್ದವಳೇ ಅಲ್ಲ, ನಾನು ಓದ್ತಾ ಇರಲಿಲ್ಲ.
ಸೊ ನಿಮ್ ಟೀಚರ್ಸ್ ಏನ್ ಹೇಳ್ಕೊಡ್ತಿದ್ರು ಅದೇ ನಿಮ್ ತಲೆಯಲ್ಲಿ ಕೂತ್ಕೊಳ್ತಿತ್ತು.
ಸೊ ಅದು ಏನು ಹೇಳ್ತಿದ್ರು ಅಷ್ಟು ಅದು ತಲೆಯಲ್ಲಿರೋದು.
ಹ್ಮ್ ಹ್ಮ್
ಎಕ್ಸಾಮು ಅಂತ ಹೇಳಿದಾಗ ಎಲ್ಲನೂ ಒಂಬತ್ತು ಗಂಟೆ ಎಕ್ಸಾಮು ಅಂತ ಹೇಳಿದ್ರೆ ಏಳುವರೆಗೆ ಹೊರಟೋಗ್ಬಿಡ್ತಿದ್ದೆ. ಈ ರ್ಯಾಂಕ್ ಸ್ಟೂಡೆಂಟ್ಸ್ಗಳೆಲ್ಲ ಒಂದು ಗ್ರೂಪು, ನನಗೆ ಪೆದ್ದಿ ಅನ್ನೋರು, ನಾನು ದೂರ ಕೂತ್ಕೊಂಡಿರುವೆ.
ಓಕೆ,
ಸೊ ಅವರೆಲ್ಲ ಡಿಸ್ಕಸ್ ಮಾಡೋರು, ಆ ಆನ್ಸರು ಈ ಆನ್ಸರು, ಅದಕ್ಕೆ ಬಂದರೆ ಹೀಗೆ ಬರುತ್ತೆ, ಅದ್ರ ಎಲ್ಲ ಡಿಸ್ಕಸ್ ಮಾಡೋದನ್ನು I use to hear. ಅಷ್ಟೇ ನಾನು ಮಾಡ್ತಾ ಇದ್ದಿದ್ದು. ಹೋಗುವೆ, ಮಾತಾಡಿದ್ದೆಲ್ಲ ಜ್ಞಾಪಕ ಬರೋದು, ಟೀಚರ್ ಹೇಳಿದೆಲ್ಲ ಜ್ಞಾಪಕ ಬರೋದು, ಬರೆದ್ಬಿಟ್ಟು ಬಂದ್ಬಿಡ್ತಿದ್ದೆ.
ವಾ, ಅದ್ಭುತ ಮೇಡಮ್. ಇದೊಂಥರ ಕಾನ್ಸೆಪ್ಟ್ ಲರ್ನಿಂಗ್ ನಿಮ್ಗೆ. ಅಲ್ಲೇ ಎಲ್ಲ ಕೇಳಿಸ್ಕೊಂಡು, ಏನ್ ಕೇಳಿಸ್ಕೊಂಡ್ರೆ ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಅಚ್ಚುಕಟ್ಟಾಗಿ ಅದನ್ನೇ ಬರೆದು ಬರೋದು.
ಹೌದು ಹೌದು ಅಷ್ಟೇ. ಹೌದು, ಅಷ್ಟು ಚೆನ್ನಾಗಿ ಹೇಳ್ಕೊಡೋರು ಆಗ. ಯಾವುದೇ ಆಗಲಿ, ನಾನ್ ಡಿಟೇಲ್ ಆಗಲಿ, ಕನ್ನಡ ಆಗಲಿ, ಇಂಗ್ಲೀಷ್ ಆಗಲಿ, ಇನ್ನೊಂದಾಗಲಿ, ತುಂಬ ಚೆನ್ನಾಗಿ ಟೀಚಿಂಗ್ ಭಾಳನೇ ಚೆನ್ನಾಗಿತ್ತಮ್ಮ.
ಓಕೆ, ನಿಮ್ಗೆ ತುಂಬಾ ಒಂದು ಇಷ್ಟವಾದಂತ ಒಂದು ನೆನಪು ಅಥವಾ ಮೆಮೊರಿ ಏನಿರಬಹುದು ನಿಮ್ಮ ಶಾಲಾ ಕಾಲೇಜು ದಿನಗಳದ್ದು?
ನಾ ಚಿಕ್ಕವರಿದ್ದಾಗ ಮಲ್ಲೇಶ್ವರಮಲ್ಲಿ ನಾವಿದ್ವಿ.
ಹಾ,
ನಾನು ಬರ್ತಾ ಓದಕ್ಕೆ ಬರ್ತಾ ಇದ್ದಿದ್ದು ಪ ಇದು ಭಾರತಿ ವಿದ್ಯಾಶಾಲಾ, ಚಿಕ್ಕಪೇಟೆ ಚಿಕ್ಕಪೇಟೆ.
ಚಿಕ್ಕಪೇಟೆ. ಹಾ
ಅಲ್ಲಿಂದ ದಿನಾ ನಡ್ಕೊಂಡು ಬರುವೆ ನಾನು.
ಹ್ಮ್
ಯಾಕಂದರೆ ಆವಾಗ ಬಸ್ಸಸ್ಸು ಒಂದು ಟೈಮಿಂಗಲ್ಲಿ ಮಾತ್ರ ಬಸ್ ಬರೋದು. ಇಲ್ಲಿ ಬರುತ್ತೆ, ಅಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ, ಅಲ್ಲಿ ಬರುತ್ತೆ, ಮೆಜೆಸ್ಟಿಕ್ಗೆ ಬಂದ್ಬಿಡೋದು. ಸರಿ, ಅಲ್ಲಿವರೆಗೂ ಇನ್ಯಾಕೆ ಬರೋದು ಅಂದ್ಬಿಟ್ಟು ಡೈಲಿ I use to, ಹೌದೌದು, I use to walk.
ಓಕೆ, ಅಲ್ಲಿಂದ ಮತ್ತೆ ನಡ್ಕೊಂಡು ಬಂದ್ಬಿಡೋದು. ಓಕೆ,
So ಬರೋದು
So ಅದಕ್ಕೆ ನೀವು ಇಷ್ಟು ಫಿಟ್ ಆಗಿರೋದು.
ಆವಾಗೆಲ್ಲ ನಡಿಗೆನೆ.
ಹ್ಮ್
ನಾವು ಬ ಮಲ್ಲೇಶ್ವರದಲ್ಲೇ ಇದ್ದಾಗ್ಲೂ ಮಹಾರಾಣೀಸ್ ಕಾಲೇಜ್ಗೂ ಏಯ್ತ್ ಕ್ಲಾಸಿಂದ ಮಾ ಕಾಲೇಜ್ಗೆ ಹೋಗಿ ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತಿದ್ವಿ.
ಹಾ, ಸೊ ಇದು ಒಂದು ನಿಮ್ಗೆ ಫಾಂಡ್ ಮೆಮೊರಿ ಅಂತ ಹೇಳ್ಬೋದು.
ಹೌದು ಹೌದು. ಅಯ್ಯೋ, ಅದನ್ನೆಲ್ಲ ಮರೆಯೋಕ್ಕಾಗೋದೇ ಇಲ್ಲ. ಆಗೆಲ್ಲ ಎಷ್ಟು ಚೆನ್ನಾಗಿತ್ತು ನಮ್ಮ ಬೆಂಗಳೂರು ಅಂತ ಹೇಳಿದ್ರೆ, ರಿಯಲಿ ಗಾರ್ಡನ್ ಸಿಟಿನೇ, ಅಷ್ಟು ಚೆನ್ನಾಗಿರೋದು. ನಾವು ಬೆಳಿಗ್ಗೆ ಎನ್ ಸಿ ಸಿಗೆ ಹೋಗಬೇಕಾದ್ರೆ ಬೆಳಿಗ್ಗೆ ಎಲ್ಲ ಡ್ರೆಸ್ ಎಲ್ಲ ಹಾಕೊಂಡು ಹೋಗ್ಬೇಕಾದ್ರೆ ಕಾರ್ಪೆಟಲ್ಲಿ ನಡೆದಂಗಿತ್ತು, ಅಷ್ಟು ಹೂಗಳು, ಅಷ್ಟು ಚೆನ್ನಾಗಿರೋದು ರೋಡೆಲ್ಲ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ
ಸೊ ನೀವು ಎನ್ ಸಿ ಸಿ ಸ್ಟೂಡೆಂಟ್ ಕೂಡ ಆಗಿದ್ರಿ.
ಎನ್ ಸಿ ಸಿನಲ್ಲಿದ್ದೆ ನಾನು.
ಓಕೆ ಓಕೆ ಸೊ ಮೇಡಮ್, ನೀವು ಇಷ್ಟೆಲ್ಲ ಅಂದ್ರೆ ಈ ಕಲಿಕೆಗೆ ಸಂಬಂಧಪಟ್ಟ ಹಾಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿ ಇರಬಹುದು, ಓದಿರಬಹುದು, ಕ್ರೀಡೆ ಇರಬಹುದು, ಇಷ್ಟೆಲ್ಲ ಸಕ್ರಿಯವಾಗಿದ್ರಿ ನೀವು. ಇದೆಲ್ಲದರ ನಡುವೆ ಚಿತ್ರರಂಗಕ್ಕೆ ನೀವು ಹೇಗೆ ಪರಿಚಯ ಆದ್ರಿ? ಅಲ್ಲಿ ನಿಮ್ಮ ಆಸಕ್ತಿ ಅಥವಾ ಒಲವು ಹೇಗೆ ಬೆಳೀತು?
ನನಗೆ ಗೊತ್ತಿಲ್ಲ,
ಓಕೆ.
ಯಾಕೆಂದರೆ ನನಗೆ ಇದ್ರ ಬಗ್ಗೆ ನನಗೆ ಆಸಕ್ತಿನೂ ಇರಲಿಲ್ಲ. ನಾನು ಒಂದು ಕಲಾವಿದೆ ಆಗ್ತೀನಿ ಅನ್ನೋದು ನನ್ನ ಪ ಕನಸು ನೆನಸಲ್ಲೂ ಅನ್ ಅಂದ್ಕೊಂಡಿರಲಿಲ್ಲ. ಸೊ ಇದು ನಾನು ಕಲಾವಿದೆ ಆಗೋದಕ್ಕೆ ಕಾರಣ ನಮ್ಮ ತಂದೆ ತಾಯಿ.
ಓ
ಹೌದು, ಅದು ಅವ್ರ ಇಂಟ್ರೆಸ್ಟು. ಅದೇನು ನನ್ನ ನೋಡಿದ್ರೋ, ಅದೇನು ನಂಬಿಕೆ ಇತ್ತೋ ಏನೋ ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ ಅವರ ಆಸೆ ಪಟ್ಟಿರೋದ್ರಿಂದನೇ ನಾನು ಕಲಾವಿದೆಯಾಗಿ ಅವರು ಕರ್ಕೊಂಡು ಆಸೆ ಪಟ್ಟಿದ್ರು.
ಸೊ ಅವರು ನೀವು ಕಲಾವಿದರಾಗಬೇಕು ಅಂತ ಆಸೆ ಪಟ್ಟಿದ್ರು.
ಸೊ ಹಾಗಾಗಿ
ಸೊ ನಿಮಗೆ ಆ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ನಿಮಗೂ ಆ ಆಸಕ್ತಿ ಇತ್ತ, ಹೋಗ್ ಬರ್ಬೇಕು, ನಾನು ಚಿತ್ರರಂಗಕ್ಕೆ ಹೋಗ್ಬೇಕು, ಪರ್ಫಾರ್ಮಿಂಗ್ ಆರ್ಟ್ಸ್ ಅಲ್ಲಿ ಇರ್ಬೇಕು ಅಂತ?
ಅಲ್ಲಿಗೆ ಹೋಗ್ಬೇಕಾ? ಇಲ್ಲ ಇಲ್ಲ ಇಲ್ಲ, ನನಗೆ ನನಗೆ ಸ್ಪೋರ್ಟ್ಸಲ್ಲಿ ಸಂಗೀತದಲ್ಲಿ ಬಹಳ ಆಸಕ್ತಿ ಇತ್ತು ನನಗೆ.
ಇರ್ಲಿಲ್ಲ. ಓಕೆ. ಹ್ಮ್ ಓಕೆ, ಸಂಗೀತದಲ್ಲೂ ಕೂಡ. ಓಕೆ ಓಕೆ
ಹೌದೌದು, ನಾನು ವಿದ್ವತ್ ಮಾಡಬೇಕು ಅಂತ ಆಸೆ ಇತ್ತು, ಬರೀ ಜೂನಿಯರ್ ಮಾತ್ರ ಮಾಡ್ಕೊಳ್ಳೋಕ್ಕಾಯಿತು.
ಹ್ಮ್
ಸೊ ಆಗ ನನಗೆ ಲ್ಯಾಂಗ್ವೇಜಸ್ ಕಲ್ತ್ಕೊಳ್ಳೋದ್ರಲ್ಲಿ ಬಹಳ ಇಂಟ್ರೆಸ್ಟ್ ಇತ್ತು.
ಓ ಓಕೆ
ಆಗಲೇ ನಾನು ಹಿಂದಿ ಪ್ರಥಮ ಮಧ್ಯಮ ಪಾಸ್ ಮಾಡಿದ್ದೆ.
ಹಾ
ಸೊ ತಮಿಳ್ ತಿಳ್ ಪ ಇದು ಕಲ್ತ್ಕೊಳ್ಬೇಕು ಅಂತ ತಮಿಳ್ ಕಲ್ತ್ಕೋತಿದ್ದೆ.
ಹಾ
ಆಮೇಲೆ ಹಿಂದಿ ಆ್ಯಸ್ it is ಇದು ಮರಾಠಿ ಮದರ್ ಟಂಗ್ ಆಗಿರೋದ್ರಿಂದ ಮರಾಠಿ, ಸಂಸ್ಕೃತ್ ಓದ್ತಾ ಇದ್ದೆ. ಸೊ ಈ ಕಲ್ ಕಲ್ತ್ಕೊಳ್ಳೋದ್ರಲ್ಲಿ ಬಹಳ ಇಂಟ್ರೆಸ್ಟ್ ಇತ್ತು.
ಆಸಕ್ತಿ ನಿಮಗೆ. ಸೊ ಹಾಗಾಗಿ ಈ ಆಸಕ್ತಿನ ಬಿಟ್ಟು ನಿಮ್ಗೆ ಚಿತ್ರರಂಗಕ್ಕೆ ಹೋಗ್ಬೇಕಾದ್ರೆ ಬೇಜಾರು ಅನ್ಸ್ಲಿಲ್ವಾ?
ಸೊ
ಅಂದ್ರೆ ಇನ್ನು ನೀವು ಇನ್ನೂ ಜಾಸ್ತಿ ಓದ್ಬೋದಿತ್ತು, ಇನ್ನು ಹೆಚ್ಚಿನದನ್ನು ಕಲಿಬೋದಿತ್ತು.
ಇಲ್ಲ, ನನಗೆ ಓದೋದು ಹೌದು, ಡಿಗ್ರಿ ಮಾಡ್ಕೊಳ್ಬೇಕು. ಆವಾಗ ಡಿಗ್ರಿ ಮಾಡ್ಕೊಳ್ಳೋದು ತುಂಬ ಆಸೆ ಇತ್ತು, ತುಂಬಾ ಆಸೆ ಇತ್ತು. ಅದೊಂದೇ ಡಿಸಪಾಯಿಂಟ್ ಆಗಿದ್ದೆ ನನ್ನ ಲೈಫಲ್ಲಿ, ನಾನು ಎಜುಕೇಷನ್ ಪೂರ್ಣ ಮಾಡೋಕ್ಕಾಗಲೇ ಇಲ್ಲ.
ಸೊ ಬಟ್ ನಿಮ್ ಕಲಿಕೆ ಮುಂದುವರಿತಾನೆ ಇದೆ ಇವತ್ತಿಗೂ ಅಂತ ನನ್ನ ಅನಿಸಿಕೆ. Because ನಿಮ್ಗೆ ಭಾಷೆಗಳ ಬಗ್ಗೆ ಅಷ್ಟೊಂದು ಆಸಕ್ತಿ, ಹೊಸ ಹೊಸದನ್ನು ತಿಳ್ಕೊಳ್ಬೇಕು ಅನ್ನೋ ಆಸಕ್ತಿ ಅದು ಇವತ್ತಿಗೂ ಮುಂದುವರಿತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ನೀವು ಅವತ್ತು Hindi exact
Still I am a student, ನಾನು ಈಗಲೂ ಸ್ಟೂಡೆಂಟೇನೆ.
ಹ್ಮ್
ಎಲ್ಲದರಿಂದನೂ ಒಂದೊಂದು ಒಳ್ಳೆ ಇದನ್ನು ಪ ಕಲ್ತ್ಕೊಳ್ಳೋ ಥರ ಪ ಭಗವಂತ ಅವಕಾಶ ಕೊಟ್ಟಾಗ ಅದನ್ನು ನಾನು ಆ್ಯಕ್ಸೆಪ್ಟ್ ಮಾಡ್ಕೋತೀನಿ ಯಾವತ್ತೂ. ಸೊ ಒಬಿಡಿಯಂಟ್ ಸ್ಟೂಡೆಂಟ್ ಅಂತ ಹೇಳ್ಬೋದು ನಾನು.
ನೀವು ಹಿಂದಿ ಓಕೆ. <laughs>
<laughs>